ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕಾವೇರಿ ತನ್ನ ಆಟನ ಶುರು ಮಾಡಿಕೊಂಡಿದ್ರೆ ಆ ಕಡೆ ನಿಜವಾಗ್ಲೂ ಕೂಡ ಹೈಡ್ರಾಮಾ ಮಾಡ್ತಿದ್ದಾಳ ಕೀರ್ತಿ. ಹಾಗಾದರೆ ಇಲ್ಲಿ ಲಕ್ಷ್ಮಿ ಮುಂದೆ ಕೀರ್ತಿಯ ನಾಟಕನ ಬಟಾಬೈಲ್ ಮಾಡ್ತೀನಿ ಅಂತ ಬಂದಂಥ ಸುಪ್ರೀತಾ ಗೆದ್ದೇ ಬಿಡ್ತಾರ? ಕೀರ್ತಿಯ ನಾಟಕ ಬಟಾಬೈಲಾಗುತ್ತೆ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ನಾಟಕ ಮಾಡ್ತಿದ್ದಾಳೆ ಅನ್ನೋದು ಸುಪ್ರೀತ್ ಅವರ ಭಾವ ಆಗಿದೆ. ಅದೇ ಕಾರಣಕ್ಕೋಸ್ಕರ ಗಂಗಕ್ಕನ ಹತ್ರ ಇಲ್ಲಿ ಕೀರ್ತಿ ನಾಟಕ ಮಾಡ್ತಿದ್ದಾಳೆ ಅಂದರೂ ಕೂಡ ಇಲ್ಲಿ ಲಕ್ಷ್ಮಿ ನನ್ನ ಮಾತನ್ನು ನಂಬ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ, ನೋಡಿ ಸುಪ್ರೀತಾ ಮೇಡಮ್, ನಾನು ನಿಮಗೆ ಹೇಳುವಷ್ಟು ದೊಡ್ಡೋಳಲ್ಲ, ನಿಜವಾಗ್ಲೂ ನಿಮಗೆಲ್ಲ ಗೊತ್ತಿದೆ, ಆದರೂ ಕೂಡ ಈ ರೀತಿ ನಂಬ್ತಾ ಇಲ್ಲ ಲಕ್ಷ್ಮಿ ಅಂತ ಹೇಳೋಗಂತ ಸಾಕ್ಷಿ ಸಮೇತ ತೋರಿಸಿದ್ರೆ ಲಕ್ಷ್ಮಕ್ಕ ಯಾಕೆ ನಂಬೋದಿಲ್ಲ? ಸಾಕ್ಷಿ ಸಮೇತ ಕೀರ್ತಿ ನಾಟಕ ಮಾಡ್ತಿದ್ದಾಳೆ ಅನ್ನೋದನ್ನು ತೋರಿಸ್ಬಿಡಿ, ಆಗ ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ ಸುಪ್ರೀತ್ ಅವ್ರು ಕೂಡ ಅದೇ ವಿಷಯವಾಗಿ ಯೋಚನೆ ಮಾಡ್ತಾರೆ. ತದನಂತರ ಆ ಕಡೆ ಕೀರ್ತಿ ನಾಟಕ ಮಾಡ್ತಿದ್ದಾಳೋ ಇಲ್ವೋ, ಆದರೆ ಇಲ್ಲಿ Vyshnav ಮಾತ್ರ ತುಂಬ ಬಜೆಟ್ ಮಾಡ್ಕೊಂಡಿದ್ದಾನೆ. Because ಇಲ್ಲಿ ಕೀರ್ತಿ ಮತ್ತು ಅವರಮ್ಮ ಇಬ್ಬರೂ ಮಾಡಿದ ಎಡವಟ್ಟಿಂದಾಗಿ ಇವತ್ತು ನಿಜವಾಗ್ಲೂ ಕೂಡ Vyshnav ಮರ್ಯಾದೆ ಹೋಗ್ಬಿಟ್ಟಿತ್ತು ಅನನ್ಯ ವಿಷಯವಾಗಿ. ಆದರೆ ಅಲ್ಲಿ ಲಕ್ಷ್ಮಿ ಮಾಡಿದಂಥ ಒಂದು ಆಲೋಚನೆ, ಆ ಒಂದು ಸ್ಟೆಪ್ ಇವತ್ತು Vyshnav ಮರ್ಯಾದೆ ಉಳಿಸ್ತು. ಅದೇ ಕಾರಣಕ್ಕೆ ಇಡೀ ಮನೆ ಕೀರ್ತಿ ಮೇಲೆ ಕೂಗಾಡ್ತದೆ, ಎಗರಾಡ್ತದೆ. ಆದರೆ ಲಕ್ಷ್ಮಿ ಮಾತ್ರ ಕೀರ್ತಿ ಮತ್ತು ಕಾರುಣ್ಯ ಪರವಾಗಿ ಬ್ಯಾಟಿಂಗ್ ಮಾಡ್ತಾಳೆ. ಆದರೆ ಇಲ್ಲಿ ಕೀರ್ತಿ ನಾಟಕ ಮಾಡ್ತಿದ್ದಾಳೆ, ಅವಳಿಗೆ ಯಾವುದೇ ರೀತಿ ಪ್ರಜ್ಞೆ ಇಲ್ಲ ಅಂತಕ್ಕಂಥ ವಿಷಯ ಕಾವೇರಿಗೆ ಗೊತ್ತಾಗಿದೆ. ಇದೆಲ್ಲವನ್ನ ಕೂಡ ಲಕ್ಷ್ಮಿ ಕೀರ್ತಿ ಜೊತೆ ಸೇರಿಕೊಂಡೇ ಮಾಡಿರೋದು. ನಿಜವಾಗ್ಲೂ ಕೂಡ ಕೀರ್ತಿ, ನನಗೆ ಗೊತ್ತಿತ್ತು ನಿನ್ನ ತಲೆ ಕೆಟ್ಟಿದೆ ಅಂತ, ಅದಕ್ಕೋಸ್ಕರನೇ ನೀನು ಈ ರೀತಿ ಆಡ್ತಿದ್ದಿತ್ತು. ನನ್ನ ಅನುಮಾನ ನಿಜ ಆಗಿದೆ. ಇನ್ನೇನು ಕೀರ್ತಿ ನೆನಪಿಲ್ಲ, ಅವಳಿಗೆ ತಲೆ ಕೆಟ್ಟಿದೆ ಅಂತ ಹೇಳಿ ಮನೆಯವ್ರಿಗೆಲ್ರಿಗೂ ಕೂಡ ಗೊತ್ತಾಗ್ತಿದ್ದಾಗೆ ಲಕ್ಷ್ಮಿ ನಿನ್ನ ಕತೆ ಮುಗೀತು, ನಿನ್ನ ಪ್ಲ್ಯಾನ್ ಫ್ಲಾಪ್ ಆಗುತ್ತೆ, ನಾನು ಆಚೆ ಬರ್ತೀನಿ, ಜಸ್ಟ್ ಮನೆಯವ್ರಿಗೆಲ್ರಿಗೂ ಗೊತ್ತಾಗೋ ತನಕ ಅಷ್ಟೇ ನಿನ್ನ ಆಟ ನಡೆಯೋದು ಅಂತ ಕಾವೇರಿ ಅನ್ಕೋತಾರೆ. ಅದಕ್ಕೆ ಸರಿಯಾಗಿ ಚಿಂಗಾರಿ ಬರ್ತಾರೆ. ಚಿಂಗಾರಿ ಬರ್ತಿದ್ದಾಗ ಚಿಂಗಾರಿಗೆಲ್ಲ ವಿಷಯನೂ ಕೂಡ ಹೇಳ್ತಾರೆ. ಹಾಗಿದ್ರೆ ಮೇಡಮ್ ನೀವು ಅಲ್ಲಿಗೆ ಹೋಗಿದ್ದು ಒಳ್ಳೆಯದೇ ಆಯಿತು, ರಿಟ್ರೀವ್ ಸೆಂಟರ್ಗೆ ಹೋಗಿದ್ರಿಂದಾಗಿ ನಿಮ್ಗೆ ಎಂಥ ಒಂದು ವಿಷಯ ಗೊತ್ತಾಗಿದೆ ನೋಡಿ ಅಂದಾಗ, ಹೌದು ರಿಟ್ರೀವ್ ಸೆಂಟರ್ಗೆ ಹೋಗಿದ್ರಿಂದಾಗೆ ಇದೆಲ್ಲ ಗೊತ್ತಾಗಿತ್ತು. ನಾನು ಹೋಗಬೇಕಾದಾಗ ಯಾವುದಪ್ಪ ಇದು ಕರ್ಮ, ನನಗೆ ಯಾಕಪ್ಪ ಬೇಕು ಅಂತ ಅಂದ್ಕೊಂಡೆ. ಆದರೆ ನನ್ನ ಬದುಕಿಗೆ ಈ ರೀತಿ ದೊಡ್ಡ ತಿರುವನ್ನು ಕೊಡುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನೋಡು ಚಿಂಗಾರಿ, ನೀನು ಮನೆ ಒಳಗಡೆ ಸೇರ್ಕೋಬೇಕು, ಸೇರಿಕೊಂಡು ಲಕ್ಷ್ಮಿನ ಎಲ್ಲರೂ ಮುಂದೆ ಲಕ್ಷ್ಮಿನ ಕೀರ್ತಿ ಬಗ್ಗೆ ವಿಷಯ ಹೇಳುವ ಹಾಗೆ ನೀನು ಮಾಡಲೇಬೇಕು ಅಂದಾಗ, ಖಂಡಿತ ಮೇಡಮ್ ನೀವೇನೂ ಕೂಡ ಯೋಚನೆ ಮಾಡಬೇಡಿ ಅಂತ ಹೇಳಿ ಇಲ್ಲಿ ಚಿಂಗಾರಿ ಪಕ್ಕಾ ಪ್ಲ್ಯಾನ್ ಮಾಡಿಕೊಂಡು ಮನೆ ಕಡೆ ಬರ್ತಾರೆ. ಕಾವೇರಿ ಮನೆ ಹತ್ರ ಬಂದಿದ್ದ ಇಲ್ಲಿ ಜಾರಿ ಬೀಳಬೇಕು ಅಜ್ಜಿ, ಆ ರೀತಿ ಸೋಪು ನೀರನ್ನೆಲ್ಲ ಹಾಕಿ ಅವರೇ ಸೆಟ್ ಮಾಡಿದ್ದಾರೆ. ಒಂದು ಕ್ಷಣ ಹೊರಗಡೆ ಬಂದಂಥ ಅಜ್ಜಿ ಅಂದರೆ ಕಾವೇರಿ ಅವರಮ್ಮ ಜಾರಿ ಬೀಳ್ತಿದ್ದಾಗೆ ಚಿಂಗಾರಿ ಬಂದು ಇಟ್ಕೋತಾರೆ. Thanks ಅಮ್ಮ, ನೀನು ಬಿದ್ದೋಗ್ತಾ ನಾನು, ಏನು ನೀನು ಯಾರು ಅಂತೆಲ್ಲ ಕೇಳಿದಾಗ ನಾನು ಕೆಲಸ ಮಾಡ್ತೀನಿ ಮನೆ ಕೆಲಸನ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದಾಗ ಅಜ್ಜಿಗೆ ಅನಿಸುತ್ತೆ, ಹೇಗೂ ಗಂಗಂಗೆ ಹುಷಾರಿಲ್ಲ, ಕೈಕಾಲು ಮುರ್ಕೊಂಡಿದ್ದಾಳೆ, ಮನೆಗೆ ಕೆಲಸ ಮಾಡೋಕೆ ಇವರು ಸೇರಿಕೊಂಡ್ರೆ ಒಳ್ಳೇದಾಗುತ್ತೆ ಅಂದ್ಕೊಂಡಿದ್ದೆ, ನಮ್ಮ ಮನೆಗೆ ಕೆಲಸಕ್ಕೆ ಬಂದ್ಬಿಡು ಅಂತ ಹೇಳಿ ಕರೆದು ಒಳಗಡೆ ಬರ್ತಾರೆ. ತದನಂತರ ಈ ಕಡೆ ಎಲ್ಲರೂ ಕೂಡ ಮಾತಾಡುವ ಸಮಯಕ್ಕೆ ಸರಿಯಾಗಿ ಅಲ್ಲಿ ಚಿಂಗಾರಿ ಬರ್ತಾರೆ. ಯಾರು ನೀವು ಅಂತ ಗಂಗಕ್ಕ ಕೇಳ್ತಿದ್ರೆ ನಾನು ಮನೆ ಕೆಲಸದವಳು ಅಂತ ಹೇಳ್ತಿದ್ದಾರೆ. ಎಲ್ಲಿ ಕೆಲಸ ಮಾಡ್ತಿದ್ದೆ, ನಾನು ಎಲ್ಲೂ ನೋಡೇ ಇಲ್ವಲ್ಲ ಅಂತ ಗಂಗಕ್ಕ ಕೇಳಿದಂತೆ, ಇದೇ ಕೊನೆ ಮೂಲೆಯಲ್ಲಿ ಮಿಲ್ಟ್ರಿ ಮ್ಯಾನ್ ಮನೆ ಇದೆ ಅಲ್ವಾ, ಅಲ್ಲಿ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ತಾರೆ. ಯಾರು ಇವ್ರನ್ನ ಕರೆದಿದ್ದು ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಿದ್ರೆ, ಅಜ್ಜಿ ನಾನೇ ಕರೆದಿದ್ದು, ಗಂಗಂಗೆ ಹೇಗೂ ಕೂಡ ಪೆಟ್ಟಾಗಿತ್ತಲ್ವ, ಸಹಾಯಕ್ಕಿರಲಿ ಅಂತ ಹೇಳಿ ನಾನೇ ಕೆಲಸ ಕೊಟ್ಟೆ, ಕೆಲಸಕ್ಕೆ ಕರೆದೆ ಅಂತ ಹೇಳ್ತಾರೆ. ಜೊತೆಗೆ ನಾಳೆಯಿಂದ ನಂಗೆ ಕೆಲ್ಸಕ್ಕೆ ಬಂದ್ಬಿಡಮ್ಮ ಅಂತಿದ್ದಾಗೆ ಚಿಂಗಾರಿ ಸರಿ ಅಂತ ಹೇಳಿದ್ದಕ್ಕೆ ಏನು ಹಾಗಿದ್ರೆ ನಿಂಗೆ ಸಂಬಳ ಏನು ಬೇಡವಾ, ಬಿಟ್ಟಿಯಾಗಿ ಕೆಲಸ ಮಾಡ್ತೀಯ ಅಂತ ಗಂಗಕ್ಕ ಅವ್ರು ಹೇಳಿದ್ದಕ್ಕೆ ಯಾರು ಬೇಡ ಅಂತಾರೆ, ಆದರೆ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಕೊಡಲಿ, 6 ತಿಂಗಳು ಟ್ರೈನಿಂಗ್ ಪೀರಿಯಡ್ ಅಂದ್ಕೊಳ್ಳಿ, ನಾನು ಹೇಗೆ ಮಾಡ್ತೀನಿ ಅಂತ ಕೆಲಸ ನೋಡಿ ಕೆಲಸ ಕೊಡಲಿ ಅಂತ ಹೇಳಿ ಅಲ್ಲಿಂದ ಹೊರಟು ಕಾವೇರಿ ಅವ್ರ ಹತ್ರ ಬಂದೆ. ಮೇಡಮ್ ನೀವು ಹೇಳ್ದಾಗೆ ಮನೆ ಸೇರ್ಕೊಂಡಿದ್ದಾಯಿತು, ಏನು ಮೇಡಮ್ ನೀವು ನೋಡಿದ್ರೆ ಇಷ್ಟು ಬುದ್ಧಿವಂತರು, ಆದರೆ ನಿಮ್ಮ ಮನೆಯವ್ರು ನೋಡಿದ್ರೆ ಎಷ್ಟು ದಡ್ರು ಮೇಡಮ್, ಎಷ್ಟು ಚೆನ್ನಾಗಿ ಚಿಲ್ಲರೆ ಹಣ್ಣು ತಿನ್ನಿಸ್ಬೋದು, ಅದರಲ್ಲೂ ನಿಮ್ಮ ಅಮ್ಮ ಅಂತೂ ಅಯ್ಯೋ ಕರ್ಮವೇ ಅಂತಂದರೆ ನಮ್ಮಮ್ಮನ ಬಗ್ಗೆ ಆ ರೀತಿ ಎಲ್ಲ ಮಾತಾಡಬೇಡ ಚಿಂಗಾರಿ, ನಾನು ಹೇಳಿದ ಕೆಲಸ ಅಷ್ಟೇ ಮಾಡು, ಇತ್ತೀಚೆಗೆ ನಾನು ಹೇಳಿದ ಎಲ್ಲನೂ ಕೂಡ ಕರೆಕ್ಟಾಗಿ ಮಾಡ್ತಿದ್ಯಾ ಅಂದಾಗ ನಾನು ಮೊದಲಿಂದನೂ ಹಾಗೆ ಮಾಡ್ತಿರೋದು, ಅದೇ ಮೇಡಮ್ ನೀವು ಹೇಳಿದ್ರಲ್ಲ ಟೈಮ್ ಸರಿ ಇಲ್ಲ ಅಂತ ಆ ರೀತಿ ಆಗಿತ್ತು ಅಷ್ಟೇ ಅಂತ ಹೇಳ್ತಿದ್ದಾರೆ ಚಿಂಗಾರಿ. ಜೊತೆಗೆ ಈ ಕಡೆ ಗಂಗಕ್ಕ ಲಕ್ಷ್ಮಿ ಅವ್ರ ಹತ್ರ ನೋಡಿ, ಲಕ್ಷ್ಮಕ್ಕ ನನ್ನ ಕೈಕಾಲು ಮುರಿಯೋಕು ಅಜ್ಜಿ ಎಡವು ಬೀಳೋದಕ್ಕೂ ಈ ಚಿಂಗಾರಿ ಅನ್ನತಕ್ಕಂಥ ಈ ಹೆಂಗಸು ಮನೆಗೆ ಬರೋದಕ್ಕೂ ಏನೋ ಒಂದು ಲಿಂಕ್ ಇದೆ ಅಂತ ನಿಮ್ಗೆ ಅನ್ನಿಸ್ತಾ ಇಲ್ವಾ ಅಂತ ಹೇಳಿ ಲಕ್ಷ್ಮಿ ತಲೆಗೂ ಕೂಡ ಗಂಗಕ್ಕ ಹುಳ ಬಿಡ್ತಾರೆ. ನಂತರ ಮಲ್ಕೊಂಡಿದ್ರೆ ಇಲ್ಲಿ ವೈಷ್ಣವ್ನ ಪೂಜೆ ಮಾಡೋದಕ್ಕೆ ಲಕ್ಷ್ಮಿ ಮುಂದಾಗ್ತಿದ್ದಾಳೆ. ಬಟ್ ವೈಷ್ಣವ್ ಮಾತ್ರ ಕೋಪನೇ ಕಡಿಮೆ ಆಗ್ತಿಲ್ಲ, ಕೋಪ ಕಡಿಮೆ ಆಗೋದಿಲ್ವಾ ಹಾಗೆ ಹೀಗೆ ಅಂತ ಪೂಜೆ ಮಾಡ್ತಿದ್ರೆ ನಿಮ್ಗೆ ಬೇಕಾಗಿರೋದು ನಾನಲ್ಲ, ಯಾವಾಗಲೂ ಕೂಡ ನಿಮಗೆ ಕೀರ್ತಿನೇ ಫಸ್ಟ್ ಪ್ರಿಫರೆನ್ಸ್ ಅಲ್ವಾ ಅಂತ ಹೇಳ್ತಿದ್ರೆ, ಇಲ್ಲ ನನ್ನ ಗಂಡನೇ ನನಗೆ ಫಸ್ಟ್ ಪ್ರಿಫರೆನ್ಸ್ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಯಾವಾಗಲೂ ಅವ್ರನ್ನ ಮಧ್ಯೆ ತೊಗೊಂಡು ಬರ್ತೀರಾ ನೀವು, ಇಲ್ಲ ಯಾವುದೇ ಕಾರಣಕ್ಕೂ ಫಸ್ಟ್ ಪ್ರಿಫರೆನ್ಸ್ ಅಲ್ಲ ಅಂತ ವೈಷ್ಣವಿ ಹೇಳ್ತಿದ್ರೆ, ನೀವು ತೊಗೊಂಡು ಬಂದಿದ್ದು ನಾನು ತೊಗೊಂಡು ಬಂದ ಕೀರ್ತಿ ಅವ್ರನ್ನ ಮಧ್ಯದಲ್ಲಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕೋಪ ಕಡಿಮೆ ಆಗೋದಕ್ಕೆ ಏನು ಮುಲಾಮ್ ಹಾಕಬೇಕು ಅಂತ ಹೇಳಿದಾಗ, ಕೋಪ ಕಡಿಮೆ ಆಗೋದಕ್ಕೆ ನಿಮ್ಮ ಹತ್ರ ಇದೆ, ಆದರೆ ಅದನ್ನು ಮನಸ್ಸಿಚ್ಚಿ ಕೊಡಬೇಕಾಗತ್ತೆ ಅಂತ ಹೇಳಿದಾಗ ಏನದು ಅಂತಿದ್ದಾಗೆ ಮುತ್ತು ಅಂತ ಹೇಳಿದ ತಕ್ಷಣ ಈ ಕಡೆ ಲಕ್ಷ್ಮಿಗೆ ನಾಚಿಕೆ ಆಗಿಬಿಡುತ್ತೆ. ಫೈನಲಿ ಗಂಗಕ್ಕ ಏನೋ ಹೇಳಬೇಕು ಅಂತ ಬರ್ತಾರೆ, ಇವರಿಬ್ಬರನ್ನ ನೋಡಿ ಹಾಗೆ ಕ್ಷಮಿಸಿ ಅಂತ ಹೇಳಿ ಹೊರಗಡೆ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಗಂಗಕ್ಕನ ಕೆಲಸ ಮಾಡ್ತಿದ್ದಾರೆ. ಸುಪ್ರೀತ್ ಅವ್ರು ಬಂದಿದ್ದೆ, ಏನಿದು ಗಂಗಾ ನೀನು ಯಾಕೆ ಕೆಲಸ ಮಾಡ್ತಿದ್ಯಾ ಹೆಂಗಸಲ್ಲಿ ಅಂತ ಕೇಳಿದಾಗ, ಮಾರ್ಕೆಟ್ ಏನೋ ಹೋಗಿರಬೇಕು, ಹಾಗಾಗಿ ನಾನು ಮಾಡ್ತಿದ್ದೀನಿ, ಕೂತು ಕೂತು ಬೋರ್ ಆಗ್ತದೆ ಅಂದಾಗ, ಹೌದಾ ಸರಿ ಆಯಿತು ಬಾ ನಾನೇನು ಕೆಲಸ ಕೊಡ್ತೀನಿ, ಯಾವಾಗಲೂ ನಾನು ಬುದ್ಧಿವಂತೆ ಹಾಗೆ ಹೀಗೆ ಅಂತಿರ್ತೀಯಲ್ವ, ಈಗ ನೀನು ಹೋಗಿ ಕಾರುಣ್ಯ ನಾವು ಹೊರಗಡೆ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಯಾಕೆ ಮೇಡಮ್ ಏನು ಅಂದಾಗ, ನಾನು ಲಕ್ಷ್ಮಿ ಅಲ್ಲಿಗೆ ಹೋಗ್ತೀವಿ, ತುಂಬ ಹೊತ್ತಾದರೂ ಕಾರುಣ್ಯನ ಒಳಗಡೆ ಕಳಿಸ್ಬೇಡ, ನೀನು ಕರ್ಕೊಂಡು ಹೋಗು ಅಂತ ಹೇಳಿದಾಗ ಈಗಲೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಗಂಗಕ್ಕ ಹೋಗ್ತಾರೆ. Because ಇಲ್ಲಿ ಸುಪ್ರೀತ್ ಅವರ ಪ್ಲ್ಯಾನ್ ಅಂತಕ್ಕಂಥದ್ದು ಗಂಗಕ್ಕ ಹೇಳಿದಾಗೆ ಲಕ್ಷ್ಮಿಗೆ ಹೇಳೋ ಬದಲು ತೋರಿಸದೆ ನಂಬೋದು ಅಂತ ಹೇಳಿ ಇಲ್ಲಿ ಕೀರ್ತಿ ಯಾರೂ ಇಲ್ಲದಾಗ ಅವಳ ಬಿಹೇವಿಯರ್ ಬದಲಾಗುತ್ತೆ ಅನ್ನೋದು ಸುಪ್ರೀತ್ ಅವ್ರಿಗೆ ಅನುಮಾನ ಇರೋದ್ರಿಂದಾಗಿ ಲಕ್ಷ್ಮಿನ ಕರ್ಕೊಂಡೋಗಿ ಅದನ್ನು ತೋರಿಸೋಕೆ ಮುಂದಾಗ್ತಾರೆ. ಈ ಕಡೆ ಲಕ್ಷ್ಮಿ ಹತ್ರ ಬಂದಿದ್ದೆ, ನೋಡು ಲಕ್ಷ್ಮಿ ನನ್ನ ಜೊತೆ ಬಾ, ಕೀರ್ತಿ ನಾಟಕ ಮಾಡ್ತಿದ್ದಾಳೆ ಅಂತ ಎಷ್ಟೇ ಹೇಳಿದ್ರು ಕೂಡ ನೀನು ನಂಬ್ತಿಲ್ಲ ಅಲ್ವಾ, ನಿನಗೆ ರೆಡ್ ಹ್ಯಾಂಡಾಗಿ ತೋರಿಸ್ತೀನಿ ಅಂತ ಹೇಳಿ ಇಲ್ಲಿ ಲಕ್ಷ್ಮಿನ ಕರ್ಕೊಂಡು ಕೀರ್ತಿ ಮನೆಗೆ ಬಂದಿದ್ದಾರೆ. ಅಲ್ಲಿ ಸುಪ್ರೀತ್ ಅವರ ಅಂದ್ಕೊಂಡಾಗೆ ಆಗುತ್ತಾ ಅಲ್ಲಿ ಕೀರ್ತಿ ನಾಟಕ ಮಾಡ್ತಿರೋ ಸತ್ಯ ಲಕ್ಷ್ಮಿ ಮುಂದೆ ಬಯಲಾಗುತ್ತಾ ಅಥವಾ ನಿಜವಾಗ್ಲೂ ಕೂಡ ಕೀರ್ತಿ ನಾಟಕನೇ ಮಾಡ್ತಿಲ್ವಾ? ಆಕೆ ಸ್ಪ್ಲಿಟ್ ಪರ್ಸ್ನಾಲಿಟಿ ಕೆಲವೊಮ್ಮೆ ಕೀರ್ತಿ ಹಾಗೆ ನಟನೆ ಮಾಡೋದಕ್ಕೆ ಪ್ರೋತ್ಸಾಹಿಸುತ್ತಾ ಅಥವಾ ನಿಜವಾಗ್ಲೂ ಕೂಡ ಕೀರ್ತಿ ಎಲ್ಲ ಕೂಡ ನೆನಪಿದ್ದು ಲಕ್ಷ್ಮಿ ಬಂದಿದ್ದಾಳೆ ಅಂತ ವಿಷಯ ಗೊತ್ತಾಗ್ತಿರೋದ್ರಿಂದಾನೇ ಈ ರೀತಿ ಡ್ರಾಮಾ ಮಾಡ್ತಿದ್ದಾಳೆ ಸುಪ್ರೀತಾ, ಸುಳ್ಳು ಹೇಳ್ತಿದ್ದಾರೆ ತನಗೆ ಯಾವುದೇ ರೀತಿ ಪ್ರಜ್ಞೆ ಇಲ್ಲ ಅಂತ. ಏನಾಗಿರ್ಬೋದು, ಏನು ಕತೆ? ಜೊತೆಗೆ ಇನ್ನೇನು ಲಕ್ಷ್ಮಿ ಆಟಕ್ಕೆ ಬ್ರೇಕ್ ಬೀಳುವ ಸಮಯ ಬಂದಿದ್ದಾಯಿತು. Because ಕಾವೇರಿಗೆ ದೊಡ್ಡ ಸತ್ಯ ಗೊತ್ತಾಗಿದೆ. ಸತ್ಯ ಗೊತ್ತಾದ್ಮೇಲೆ ಆಕೆ ಸುಮ್ಮನೆ ಇರೋದಕ್ಕೆ ಹೇಗೆ ಸಾಧ್ಯ? ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನಿರೋದು ಸಾಧ್ಯವೇ ಇಲ್ಲ. ಅವರು ಆಚೆ ಬಂದೇ ಬರ್ತಾರೆ. ಬಟ್ ಆಚೆ ಬರಬೇಕಾದ್ರೆ ಏನೆಲ್ಲ ಆಗ್ಬೋದು. ಜೊತೆಗೆ ಈ ಕಡೆ ಲಕ್ಷ್ಮೀ Vyshnav ಹತ್ರ ಹೋಗಿದೆ ಎಲ್ಲ ಸತ್ಯವನ್ನು ಕೂಡ ಹೇಳಿ ಒಪ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾಳೆ ತಾನು. ಕೀರ್ತಿ ಸ್ವಾಮಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಅತ್ತೆ ಹತ್ರ ಆತ್ಮ ನನ್ನ ಮೈ ಮೇಲೆ ಬಂದಿದೆ ಅನ್ನೋ ರೀತಿಯೆಲ್ಲ ನಾಟಕ ಮಾಡಿದೆ ಅನ್ನೋ ದೊಡ್ಡ ಸತ್ಯವನ್ನು Vyshnav ಮುಂದೆ ತೆರೆದಿರ್ತಿದ್ದಾಳೆ ಲಕ್ಷ್ಮಿ. ಹಾಗಾದರೆ ತೆರೆದಿಟ್ಟಿದ ನಂತರ ಏನಾಗುತ್ತೆ, ಏನು ಕತೆ? ಇಲ್ಲಿ Vyshnav ಲಕ್ಷ್ಮಿಗೆ ತಿರುಗಿ ಬೀಳ್ತಾನ. ತನ್ನ ಅಮ್ಮಂಗೆ ಅಷ್ಟೆಲ್ಲ ಗೋಳಿಕೊಂಡು ನಾಟಕ ಮಾಡಿ ಅಷ್ಟೆಲ್ಲ ಮಾಡಿದ್ದು ನಿಜವಾಗ್ಲೂ ಕೂಡ Vyshnav ಮನಸ್ಸಿಗೆ ಘಾಸಿ ಆಗ್ಬಿಡುತ್ತಾ? ಆಘಾತ ಮಾಡಿಕೊಂಡಂಥ Vyshnav ರೊಚ್ಚಿಗೀಳ್ತಾನೆ. ಏನಾಗತ್ತ ತಿಳ್ಕೊಬೇಕು ಅಂದರೆ ನಮ್ಮನ್ನು ವಿಡಿಯೋಗೆ ವೇಟ್ ಮಾಡಿ.